ಪದೇ ಪದೇ ರೂಲ್ಸ್ ಬ್ರೇಕ್, ಜಾಹ್ನವಿಗೆ ಕಿಚ್ಚನ ಗಂಭೀರ ತರಾಟೆ. Ashwini Gowda ಜೊತೆಗೆ ಜಾಹ್ನವಿಗೂ ಖಡಕ್ ವಾರ್ನಿಂಗ್ ನೀಡಿದ ಕಿಚ್ಚ, ಬಿಗ್ ಬಾಸ್ನ ಹಾಳು ಮಾಡ್ಬಿಟ್ಟು ಹೋಗ್ಬೇಡಿ. Kichcha full fire, women card play ಮಾಡ್ತಿದ್ದ ಅಶ್ವಿನಿ ಗೌಡಗೆ ಕಿಚ್ಚನ ಖಡಕ್ ಕ್ಲಾಸ್. ಗೌರವ ಕೊಟ್ಟು ಗೌರವ ತಗೊಳ್ಳಿ, ಅಶ್ವಿನಿಗೆ Sudeep warning. ಹೋಗೋಲೋ ಬಾರಲೆ ಅಂತ ಕರ್ಕೊಳ್ಳೋಕೆ ದೊಡ್ಡಪ್ಪನ ಚಿಕ್ಕಪ್ಪನ ಮಕ್ಕಳ? Kiccha Sudeep ಕಿಡಿ. Ashwini Gowda ಬೈಗುಳಗಳ ಆಡಿಯೋ ಪ್ಲೇ ಮಾಡಿದ Kiccha Sudeep, ತಪ್ಪು ಯಾರು ಮಾಡಿದರೂ ತಪ್ಪೇ ಎಚ್ಚರಿಕೆ ಕೊಟ್ಟ Kiccha Sudeep, ಬಿಗ್ ಬಾಸ್ ಶೋನ ಹಾಳು ಮಾಡಿಬಿಟ್ಟು ಹೋಗಬೇಡಿ, ಎಲ್ಲಿಗೂ Sudeep warning. ಅಂತೂ ಇಂತೂ ರಕ್ಷಿತಾ ಶೆಟ್ಟಿಗೆ ಸಿಕ್ತು ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ. ಕಳೆದ ವಾರ ರಕ್ಷಿತಾ ಶೆಟ್ಟಿಗೆ ಬೈದಿದ್ದ Kiccha Sudeep ಆಟವನ್ನು ಬದಲಾಯಿಸಿಕೊಂಡು ಸುದೀಪ್ ಮನೆಗೆದ್ದ ಕುಡ್ಲದ ಕುವರಿ. ಉರಿಯೋ ಬೆಂಕಿಗೆ ತುಪ್ಪ ಸುರಿಯುವ ಜಾಹ್ನವಿಗೆ ಕಿಚ್ಚನ ರೂಲ್ಸ್ ಪಾಠ ಹೇಗಿತ್ತು ಗೊತ್ತಾ? ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಗೌಡಗೆ Kiccha Sudeep ಚಳಿ ಬಿಡಿಸಿದ್ದಾರೆ. ಇದರ ಜೊತೆ ಪದೇ ಪದೇ ರೂಲ್ಸ್ ಬ್ರೇಕ್ ಮಾಡ್ತಿದ್ದ ಜಾಹ್ನವಿಗೂ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಕಿಚ್ಚ. ಬಿಗ್ ಬಾಸ್ Ashwini Gowda ಹಾಗೂ ಜಾಹ್ನವಿಗೆ ಗುಸುಗುಸು ಅಂತ ಮಾತನಾಡುವಂತಿಲ್ಲ ಎಂದು ಪದೇ ಪದೇ ಸೂಚನೆ ನೀಡಿದರು. ಅಶ್ವಿನಿ ಮತ್ತು ಜಾಹ್ನವಿ ಪದೇ ಪದೇ ರೂಲ್ಸ್ ಬ್ರೇಕ್ ಮಾಡ್ತಿದ್ರು. ರೂಲ್ಸ್ ಬ್ರೇಕ್ ಮಾಡುವುದಲ್ಲದೆ ಬಿಗ್ ಬಾಸ್ ಮಾತನಾಡುತ್ತಿದ್ರೆ ಇಬ್ಬರೂ ನಗಾಡುತ್ತಿದ್ದರು. ಈ ವರ್ತನೆಗೆ Ashwini Gowda ಜೊತೆಗೆ ಜಾಹ್ನವಿಗೂ Kiccha Sudeep ಖಡಕ್ ಆಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕಿಚ್ಚನ ರೂಲ್ಸ್ ಪಾಠ, ನೀವೆಲ್ಲರೂ ಗೇಮ್ ಕೆರೆಕ್ಟ್ ಮಾಡಿಕೊಂಡು ಹೋಗಿ, ಗೇಮ್ ಚೆನ್ನಾಗಿ ಆಡಿ, ಗೆಲ್ಲೋದನ್ನು ನೋಡಿ. ನೀವು ಅಷ್ಟೇ ಜಾಹ್ನವಿ, ಅಲ್ಲಿ ಏನೋ ನಡೆಯಬೇಕಾದರೆ ಆದರೆ ಸಾಲ್ವ್ ಮಾಡೋಕೆ ಹೋಗಿ. ಗಿಲ್ಲಿ ಮೇಲೆ ಹೇಳ್ತೀರಿ, ನೀವು ಅದೇ ಮಾಡ್ತಾ ಇರ್ತೀರಿ. ಅವರು ಏನೋ ಕೇಳೋಕೆ ಹೋಗಬೇಕು, ನೀವು ಹೋಗಿ ಮೇಡಂ ಮಾತಾಡಿ ಅಂದರೆ ನೀವು ಹೋಗಬೇಡಿ. ನೀವ್ಯಾಕೆ ಹೋಗಬೇಕು? ಅವನೇ ಬಲ್ಲಿ ಅಂತೀರಿ, ರೂಲ್ಸ್ ಬ್ರೇಕ್ ಮಾಡ್ತೀರಿ. ಈ ಮನೆಯಲ್ಲಿ ರೂಲ್ಸ್ ಅಷ್ಟು ಸರಳ ಆಗೋಯ್ತಾ ನಿಮಗೆ ಹಾಗೂ ಅಶ್ವಿನಿ ಅವರಿಗೆ? ಗುಸುಗುಸು ಅಂತ ಮಾತನಾಡಬೇಡಿ ಅಂತ ಪನಿಷ್ಮೆಂಟ್ ಆಗಿಲ್ವಾ? ಬಿಗ್ ಬಾಸ್ ಹೇಳ್ತಾ ಇದ್ರೆ ನಗಾಡ್ತಾ ಇರ್ತೀರಲ್ಲಿ, ನೀವು ಹೇಗೆ ಕಾಣಿಸ್ತೀರಾ ಗೊತ್ತಾ ಜನಕ್ಕೆ ಎಂದಿದ್ದಾರೆ Kiccha Sudeep. ನಿಮಗೆ ಈಗಾಗಲೇ ಒಮ್ಮೆ ವಾರ್ನಿಂಗ್ ಆಗಿತ್ತು ಅಲ್ವಾ? ಫಾಲೋ ಮಾಡಿದ್ರ? ಸಾಧ್ಯವಾದರೆ ದೇಶ ಉಳಿಯಬೇಕು ಅಂದ್ರೆ ಮೂರನೇ ದೇಶ ಒಳಗೆ ಬಂದು ಎರಡು ದೇಶಗಳ ಮಧ್ಯೆ ಆಗ್ತಾ ಇರುವಂತಹ ಕಿತ್ತಾಟವನ್ನ ನಿಲ್ಸೋಕೆ ಹೋಗಬೇಕು, ಉರಿಸಬಾರದು. ಉರಿಸೋಕೆ ಆಗ್ತಾ ಇಲ್ವಾ? ಉರಿಯುತ್ತಿರುವಂತಹ ಬೆಂಕಿನ ಆರಿಸೋಕೆ ಆಗ್ತಿಲ್ವಾ? ಕಾಂಟ್ರಿಬ್ಯೂಟ್ ಅಂತೂ ಮಾಡ್ಬೇಡಿ, ಸುಮ್ಮನೆ ಇದ್ದು ಬಿಡಿ. ಯಾಕಂದರೆ ಆ ಗಲಾಟೆ ಅದಷ್ಟಕ್ಕೆ ಅದೇ ಸರಿ ಹೋಗುತ್ತೆ. ಎಷ್ಟೋ ವಾರಗಳು ಇಲ್ಲಿ ಬಂದಾಗ ಕೆಲವರಿಗೆ ನಾವು ಸ್ವಲ್ಪ ಜೋರಾಗಿ ಮಾತಾಡಿ ಹೋದೆವು ಅಂದ್ರೆ ಅವರನ್ನ ಕೇವಲವಾಗಿ ನೋಡಿದ್ವಿ ಅಂತಲ್ಲ, ಒಳ್ಳೆಯ ಆಟವನ್ನ ಹಾಳು ಮಾಡಿಕೊಳ್ಳುತ್ತಿದ್ದೀರಾ, ಬೇಡ ಅಂತ ಕೊಡೋ ವಾರ್ನಿಂಗ್ ಎಂದರು Kiccha Sudeep. ಇನ್ನು ಕೆಲವರಿಗೆ ನಾವು ಮಾತೇ ಆಡಿಲ್ಲ ಅಂದಾಕ್ಷಣ ಬಹಳ ಗೌರವ ಇರೋದ್ರಿಂದ, ನೀವೇನೋ ತುಂಬಾ ಚೆನ್ನಾಗಿ ಆಡ್ತಾ ಇರೋದ್ರಿಂದ ಮಾತಾಡ್ತಿಲ್ಲ ಅಂದುಕೊಳ್ಳಬೇಡಿ. ನೀವುಗಳೇ ಈ ರೀತಿ ಮಾತನಾಡಿದಾಗ ಏನ್ ಮಾತಾಡಬೇಕು ಅಂತ ಗೊತ್ತಾಗದೆ ಸೈಲೆಂಟ್ ಆಗಿರ್ತೀನಿ. ಈ ಮನೆ ಹೋಗ್ತಾ ಇರೋ ದಾರಿ ಸರಿ ಇಲ್ಲ, ಟಾಸ್ಕ್ಗಳನ್ನ ಅರ್ಥ ಮಾಡಿಕೊಳ್ಳದೆ ಆಡ್ತಾ ಇರೋ ದಾರಿ ಸರಿ ಅಲ್ಲ. ಸಾಧ್ಯವಾದರೆ ಬಿಗ್ ಬಾಸ್ ಕಾರ್ಯಕ್ರಮವನ್ನ ಹೇಗಿದೆಯೋ, ಯಾವ ತರಹ ಇದೆಯೋ ಅದನ್ನ ಹಾಗೆ ಇರೋದಕ್ಕೆ ಬಿಡಿ. ಹಾಳು ಮಾಡ್ಬಿಟ್ಟು ಹೋಗ್ಬೇಡಿ. ತಪ್ಪು ತಪ್ಪೇ, ಯಾರು ಮಾಡಿದ್ರೂ ತಪ್ಪೇ ಎಂದರು Kiccha Sudeep. ನಿಮ್ಗೆ ಗೌರವ ಕೊಟ್ರೆ ಮಾತ್ರ ಗೌರವ ಕೊಡಿ, ಇಲ್ಲದಿದ್ರೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕಿಚ್ಚನ ನೇರ ಅಧಿಕಾರ. Kiccha Sudeep ಅವರು ಅಶ್ವಿನಿ ಗೌಡಗೆ ಕ್ಲಾಸ್ ತೆಗೆದುಕೊಂಡ ಘಟನೆ ಈ ವೀಕೆಂಡ್ನ ಹೈಲೈಟ್ ಆಯ್ತು. ಏಕವಚನದಲ್ಲಿ ಮಾತನಾಡುವುದು ಸರಿಯಲ್ಲ ಎಂದು ದೊಡ್ಡ ಹೈಡ್ರಾಮಾ ಸೃಷ್ಟಿಸಿದ್ದ ಅಶ್ವಿನಿಗೆ ಸುದೀಪ್ ಅವರು ಖಡಕ್ ಆಗಿ ಪ್ರತಿಕ್ರಿಯಿಸಿದ್ದಾರೆ. ಗೌರವ ಎರಡು ಕಡೆಯಿಂದ ಬರಬೇಕು ಎಂದು ಸ್ಪಷ್ಟಪಡಿಸಿದರು. Bigg Boss Kannada 12ರಲ್ಲಿ Ashwini Gowda ಅವರ ಜಗಳಗಳೇ ಹೈಲೈಟ್ ಕಾರಣ. ಅವರು ಏನಂದ್ರೂ ಓಕೆ, ಆದರೆ ಅವರಿಗೆ ಯಾರೂ ಏನನ್ನೂ ಹೇಳಬಾರದು. ಇವರು ಗೌರವ ಕೊಡದೆ ಸಹ ಸ್ಪರ್ಧಿಗಳಿಂದ ಗೌರವ ನಿರೀಕ್ಷಿಸುತ್ತಾರೆ. ಅಲ್ಲದೆ ವುಮೆನ್ ಕಾರ್ಡ್ ಕೂಡ ಪ್ಲೇ ಮಾಡ್ತಿದ್ರು. ಈ ಬಗ್ಗೆ Kiccha Sudeep ಅವರು ವೀಕೆಂಡ್ನಲ್ಲಿ ಮಾತನಾಡಲೇಬೇಕೆಂದು ವೀಕ್ಷಕರು ಪಟ್ಟು ಹಿಡಿದಿದ್ದರು. ಅದರಂತೆಯೇ ಈ ಬಗ್ಗೆ ವೀಕೆಂಡ್ನಲ್ಲಿ ಚರ್ಚೆಯಾಗಿದ್ದು, ಅಶ್ವಿನಿ ಗೌಡಗೆ Kiccha Sudeep ಖಡಕ್ ಆಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಈ ಮನೆಯಲ್ಲಿ ಯಾರು ಯಾರಿಗೂ ಅವಮಾನ ಮಾಡ್ತಿಲ್ಲ. ಹೋಗಿ ಬಾರೆ ಅಂತೀರಿ, ನನ್ನನ್ನು ಹೋಗು ಬಾ ಅಂತ ಕರಿಬೇಡ ಅಂತ ಹೇಳ್ತೀರಿ. ಯಾರು ಯಾರಿಗೆ ಹೋಗು ಬಾ ಅಂತ ಕರೀತಾ ಇಲ್ಲ ಇಲ್ಲಿ. ಕೆಲವರಿಗೆ ಮಾತ್ರ ಹೋಗಿ ಬನ್ನಿ, ಕೆಲವರಿಗೆ ಹೋಗೇ ಬಾರೆ, ಹೆಂಗೆ ಅದು? ಏನು ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳ ನೀವೆಲ್ಲರೂ? ನೀವು ನೀವೇ ಡಿಸೈಡ್ ಮಾಡ್ತೀರಾ? ನಾನು ಇವರ ಹತ್ತಿರ ಮಾತ್ರ ಹೋಗಿ ಬನ್ನಿ ಅಂತನಿಸಿಕೊಳ್ಳಬೇಕು ಅಂತಂದ್ರೆ ಹೆಂಗದು? ಗೌರವವು ಏಕಪಕ್ಷೀಯವಾಗಿರಲು ಸಾಧ್ಯವಿಲ್ಲ. ನಿಮಗೆ ಹೋಗಿ ಬನ್ನಿ ಅಂತ ಅನಿಸಿಕೊಳ್ಳಬೇಕು ಅಂತಂದ್ರೆ ಪ್ರತಿಯೊಂದು ಚಿಕ್ಕ ಮಗುವಿಗೂ ಹೋಗಿ ಬನ್ನಿ ಅನ್ನೋದನ್ನ ಕಲೀರಿ ಎಂದಿದ್ದಾರೆ Kiccha Sudeep. ಅದ್ಹೇಗೆ ಅಶ್ವಿನಿ ಅವರೇ, ನೀವು ಏಕವಚನದಲ್ಲಿ ಮಾತನಾಡಬೇಕಾದರೆ ನಿಮಗೆ ಆಗುವ ಅವಮಾನ ಬೇರೆಯವರಿಗೆ ಆಗಲ್ವಾ? ಅವರು ಚಿಕ್ಕವರು ಅಂತ ಮಾತಾಡ್ತಿದ್ದೀರಾ ಅಥವಾ ಅವರ ಸಾಧನೆಗಳಿಲ್ಲ ಅಂತ ಮಾತನಾಡುತ್ತಿದ್ದೀರಾ? ಇವರಿಗೆ ನಾನು ಹೋಗೋ ಬಾರೋ ಅಂತೀನಿ, ಅವರು ನನಗೆ ಹೋಗಿ ಬನ್ನಿ ಅನ್ಬೇಕು ಅಂತ ಹೇಗೆ ಡಿಸೈಡ್ ಮಾಡ್ತೀರಾ ಎಂದಿದ್ದಾರೆ Kiccha Sudeep. Ashwini Gowda ನನಗೆ ತುಂಬಾ ಟಾಂಟ್ ಮಾಡಿದ್ದಾರೆ ಅನೇಕರು. Kiccha Sudeep, ಎಲ್ಲರೂ ಎಲ್ಲಿಗೂ ಟಾಂಟ್ ಮಾಡಿಕೊಳ್ತಾ ಇದ್ದೀರಿ. ಮೊದಲನೇ ವಾರದಿಂದ ನೀವು ಮಾತನಾಡಲೇ ಇಲ್ವಾ? ನೀವೆಲ್ಲ ಹೆಣ್ಣು ಅನ್ನೋ ಮರ್ಯಾದೆನ ಅಶ್ವಿನಿ ಅವರ ಕೈಯಲ್ಲಿ ಕೊಟ್ಟುಕೊಂಡು ಕೂತಿದ್ದೀರಾ. ನಿಮ್ಮನ್ನ ಕಾಪಾಡುವುದಕ್ಕೆ ಅವರಿಗೆ ಜವಾಬ್ದಾರಿ ವಹಿಸಿದ್ದೀರಾ. ಮಾತೆತ್ತಿದ್ರೆ ಯಾವ ಹುಡುಗಿಗೂ ಹೀಗೆ ಮಾಡಬೇಡಿ ಅಂತೀರಾ? ಈ ವುಮೆನ್ ಕಾರ್ಡ್ ಯಾಕೆ? ಯಾರು ಏನ್ ಮಾಡ್ತಿದ್ದಾರೆ ಇಲ್ಲಿ? ಅಶ್ವಿನಿ ಅವರೇ, ಎಲ್ಲರೂ ಬಂದು ನಿಮಗೆ ಜವಾಬ್ದಾರಿ ವಹಿಸಿಲ್ಲ ಇಲ್ಲಿ. ಯಾರು ಹೆಣ್ಣಿಗೆ ಗೌರವ ಕೊಟ್ಟಿಲ್ಲ ಇಲ್ಲಿ. ಯಾರು ಇಲ್ಲಿ ಏಕವಚನದಲ್ಲಿ ಮಾತಾಡ್ತಿಲ್ಲ. ನಿಮಗೆ ಯಾರಾದರೂ ಗೌರವ ಕೊಡಬೇಕು ಅಂದ್ರೆ ಮೊದಲು ನೀವು ಹೋಗಿ ಬನ್ನಿ ಅಂತ ಕರೀರಿ.
ಇಲ್ಲಂದ್ರೆ ಈ ವಾರದಿಂದ ಈ ಮನೆಗೆ ನಾನೇ ಅಧಿಕಾರ ಕೊಡ್ತಿದ್ದೇನೆ. ಯಾರು ನಿಮ್ಗೆ ಹೋಗೋ ಬಾರೋ ಅಂತಾರೋ ಅವರನ್ನು ಹೋಗೇ ಬಾರೆ ಅಂತಲೇ ಕರೀರಿ. ಸಾಲು ಸಾಲು ಬೈಗೋದ ಆಡಿಯೋ ಪ್ಲೇ ಮಾಡಿ ಅಶ್ವಿನಿ ಗೌಡನ ಎಕ್ಸ್ಪೋಸ್ ಮಾಡಿದ Kiccha Sudeep, ಅಮಾವಾಸ್ಯೆ ಮುಚ್ಕೊಂಡ್ ಮಲ್ಕೋ ಹೋಗೋಲೋ ಬ್ಲಡಿ ಲೂಸರ್. ಅಬ್ಬಬ್ಬ, Ashwini Gowda ಬಾಯಿಂದ ಬಂದ ಪದಗಳು ಒಂದೆರಡಲ್ಲ. ಅವೆಲ್ಲವನ್ನೂ ಪ್ಲೇ ಮಾಡಿ ಪಂಚಾಯಿತಿ ಸೆಷನ್ನಲ್ಲಿ ಅಶ್ವಿನಿ ಗೌಡಗೆ Kiccha Sudeep class ತೆಗೆದುಕೊಂಡರು. ಬಿಗ್ ಬಾಸ್ ಮನೆಗೆ ಕಾಲಿಟ್ಟಾಗಿನಿಂದಲೂ Ashwini Gowda ಅವರ ಅಬ್ಬರ ಜೋರಾಗಿಯೇ ಇದೆ. Raksitha Shetty, ಗಿಲ್ಲಿ ನಟ ರಘು ಮುಂತಾದವರ ಜೊತೆ Ashwini Gowda ಕಿತ್ತಾಡಿಕೊಂಡಿದ್ದಾರೆ. ಜಗಳದಲ್ಲಿ ಹೆಚ್ಚು ಏಕವಚನ ಬಳಸಿದ್ದಾರೆ, ಕೂಗಾಡಿದ್ದಾರೆ, ಬೇಡದ ಪದಗಳನ್ನು ಬಳಸಿದ್ದಾರೆ. ಕಳೆದ 8 ವಾರಗಳಲ್ಲಿ Ashwini Gowda ಬಾಯಿಂದ ಬಂದ ಸಾಲು ಸಾಲು ಬೈಗುಳದ ಆಡಿಯೋ ಪ್ಲೇ ಮಾಡಿದ್ದಾರೆ Kiccha Sudeep. ಅದಕ್ಕೆ Ashwini Gowda ಕೊಟ್ಟ ಸಮರ್ಥನೆ ಏನು ಗೊತ್ತಾ? ಪಂಚಾಯಿತಿ ನಡೆಸಿದ Kiccha Sudeep ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಅಶ್ವಿನಿ ಗೌಡಗೆ Kiccha Sudeep ಸ್ಪೆಷಲ್ ಕ್ಲಾಸ್ ತೆಗೆದುಕೊಂಡರು. ಮರ್ಯಾದೆ ಗೌರವ ಬಗ್ಗೆ ಮಾತಾಡುತ್ತಿದ್ದ Kiccha Sudeep Ashwini Gowda ಅವರ ಆಡಿಯೋ ಪ್ಲೇ ಮಾಡಿದರು. ಆಡಿಯೋದಲ್ಲಿ ಏನಿತ್ತು? ಅಶ್ವಿನಿ ಅವರೇ, ಒಂದು ಆಡಿಯೋ ಪ್ಲೇ ಮಾಡಬೇಕು ಮೇಡನ್, ಎಲ್ಲೆಲ್ಲಿ ಏನೇನಾಯ್ತು ಅಂತ ಕೇಳಿಸಿಕೊಳ್ಳಿ ಅಂತಂದು ಆಡಿಯೋ ಪ್ಲೇ ಮಾಡಿದರು. ಆಡಿಯೋದಲ್ಲಿ ಈ ಕಾರ್ಟೂನ್ ಯಾವುದು? ಒಂಟಿಯಲ್ಲಿದ್ಯಾ, ಜಂಟಿಯಲ್ಲಿದ್ಯಾ, ಅಮಾವಾಸ್ಯನ ಜೊತೆಯಲ್ಲೇ ಇಟ್ಟುಕೊಂಡಿದ್ಯಾ, ಹೋಗು, ಫ್ರೀ ಪ್ರಾಡಕ್ಟ್ ಯಾರೋ ನೀನು, ಹೋಗೋಲೇ ಹೋಗೋ, ಏನೇ ಏನು ಮುಚ್ಕೊಂಡ್ ಮಲ್ಕೋ, ನಿನಗೆ ಯೋಗ್ಯತೆ ಇಲ್ಲ, ಟಾಪ್ ಟು ಬಾಟಮ್ ಗಾಂಚಲಿ ಯಾರು ನೀನು, ಬ್ಲಡಿ ಫೆಲೋ, ನಿನ್ ಯೋಗ್ಯತೆಗೆ ಇಷ್ಟು, ಬ್ಲಡಿ ಲೂಸರ್ ಅಂತ Ashwini Gowda ಬೈದಿರೋದು ಸ್ಪಷ್ಟವಾಗಿತ್ತು. Ashwini Gowda ಏನಂದರು? ನಾನು ಯಾವುದನ್ನೂ ಸಮರ್ಥನೆ ಮಾಡಿಕೊಂಡಿಲ್ಲ. ಹೌದು, ನಾನು ಮಾತಾಡಿದ್ದೀನಿ. ನನ್ನ ಮೆಚ್ಯೂರಿಟಿ ಲೆವೆಲ್ಗೆ ಅಷ್ಟೊಂದು ಕೆಳಮಟ್ಟಕ್ಕೆ ಇಳಿಯೋಕೆ ಇಷ್ಟಪಡಲ್ಲ. ಆದಂತಹ ಸಂದರ್ಭಗಳಲ್ಲಿ ಎಚ್ಚೆತ್ತುಕೊಂಡಿದ್ದೀನಿ, ತಿದ್ದಿಕೊಂಡಿದ್ದೀನಿ, ಇಲ್ಲಿಯವರೆಗೂ ಬಂದಿದ್ದೇನೆ. ಕೆಲವು ಮರೆತು ಹೋಗಿದ್ದೀನಿ. ತಪ್ಪು ಮಾಡಿದಾಗ ಎಡವಿದ್ದೀನಿ, ಕರೆಕ್ಟ್ ಮಾಡಿಕೊಂಡಿದ್ದೇನೆ. ಹೋಗಿಲ್ಲಿ ಹಾಗೂ ರಘು ವಿಷಯದಲ್ಲಿ ನಾನು ಪ್ರೊವೋಕ್ ಆಗಿದ್ದೇನೆ, ಪ್ರೊವೋಕ್ ಮಾಡಿದ್ದಾರೆ, ನಾನು ರಿಯಾಕ್ಟ್ ಮಾಡಿದ್ದೇನೆ. ನಾನು ಕರೆಕ್ಟ್ ಅಂತಾನೂ ಹೇಳ್ತಿಲ್ಲ, ರಾಂಗ್ ಅಂತಾನೂ ಹೇಳ್ತಿಲ್ಲ. ಈ ಮನೆಯಲ್ಲಿ ನನಗೆ ನಾನೇ ಸ್ಟ್ಯಾಂಡ್ ತಗೊಳ್ಬೇಕು. ಯಾರದ್ದು ತಪ್ಪು ಅಂತ ಗೊತ್ತಿಲ್ಲ, ಎಲ್ಲವನ್ನೂ ನಾನು ತಗೊಳ್ಬೇಕಾಗುತ್ತೆ. ನಾನು ತಪ್ಪು ಮಾಡಿದಾಗ ಒಪ್ಪಿಕೊಂಡಿದ್ದೇನೆ, ವಾದ ಮಾಡಿಲ್ಲ. ನಾನು ಕಂಟಿನ್ಯೂ ಮಾಡಬೇಕಾಗಿರುವಾಗ ತಗೊಳ್ಬೇಕಾಗುತ್ತೆ ಎಂದು Ashwini Gowda ಹೇಳಿದರು. ಆಟ ಚೆನ್ನಾಗಿ ಆಡಿ ಮಾನವೀಯತೆ ಮೆರೆದ ರಕ್ಷಿತಾ ಶೆಟ್ಟಿಗೆ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ. ಈ ವಾರದ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ Raksitha Shetty ಪಾಲಾಗಿದೆ. ಕಳೆದ ವಾರ Kiccha Sudeep class ತೆಗೆದುಕೊಂಡ್ಮೇಲೆ Raksitha Shetty ಬದಲಾದರು. ಒಳ್ಳೆಯ ರೀತಿಯಲ್ಲಿ ಆಟವಾಡಿ Raksitha Shetty Kiccha Sudeep ಮನಗೆದ್ದಿದ್ದಾರೆ. ಕಳೆದ ವಾರ ರಕ್ಷಿತಾ ಶೆಟ್ಟಿಗೆ Kiccha Sudeep class ತೆಗೆದುಕೊಂಡಿದ್ದರು. ಕಿಚ್ಚ ಸುದೀಪ್ಗೆ Raksitha Shetty ಬದಲಿ ಪ್ರಶ್ನೆ ಕೇಳಿದ್ದರು. ಆಗ ಪಿತ್ತು ನೆತ್ತಿಗೇರಿದೆ ಎಂದು ಹೇಳಿ Kiccha Sudeep ಗರಂ ಆಗಿದ್ದರು.
ಇದಾದ್ಮೇಲೆ Raksitha Shetty ಈ ವಾರ ಸೈಲೆಂಟ್ ಆಗಿದ್ದು, ಚೆನ್ನಾಗಿ ಆಟವಾಡಿ ಸೂಕ್ಷ್ಮ ವಿಚಾರಗಳಲ್ಲಿ ಮಾನವೀಯತೆ ಮೆರೆದಿದ್ದರು. ಇದನ್ನೆಲ್ಲ ಗಮನಿಸಿದ Kiccha Sudeep ಈ ವಾರದ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆಯನ್ನ Raksitha Shetty ನೀಡಿದ್ದಾರೆ. Kiccha Sudeep ಏನಂದರು, ಹನಿ ಹನಿ ಡಮ್ ಕಹಾನಿ ಟಾಸ್ಕ್ನಲ್ಲಿ ಉಸ್ತುವಾರಿಗಳೇ ಕಿತ್ತಾಡಿಕೊಂಡಿದ್ದರು. ಅಂಥದ್ರಲ್ಲಿ ಆಟವನ್ನು ಕರೆಕ್ಟ್ ಆಗಿ ಆಡಿದ್ದು ರಕ್ಷಿತಾ ಮಾತ್ರ ಎಂದು Kiccha Sudeep ಪೇಶ್ ಎಂದರು. ಹಾಗೆ ಕಳೆದ ವಾರ ನಾನು ಕೆಲವರಿಗೆ ಬೈದಿದ್ದೆ. ಬೈಯೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ಹೋಗ್ತಾ ಇರುವ ಹಾದಿಯಲ್ಲಿ ಅವರೇ ಮುಳ್ಳಾಗುತ್ತಿದ್ದರು ಅಂತ ಗೊತ್ತಾದಾಗ ಕೆಲವರಿಗೆ ಕ್ಲಾಸ್ ತಗೊಳ್ಳೋದು, ಯಾಕಂದ್ರೆ ಚೆನ್ನಾಗಿ ಆಟ ಆಡುತ್ತಿದ್ದೀರಿ, ಹಾಳು ಮಾಡಿಕೊಳ್ಳಬೇಡಿ ಅಂತ. ಹೀಗಿರುವಾಗ ಆಟ ಚೇಂಜ್ ಮಾಡಿಕೊಂಡು ಹಳೆ ವ್ಯಕ್ತಿತ್ವಕ್ಕೆ ಹೋಗಿ ಎಕ್ಸ್ಟ್ರಾಡಿನರಿ ಆಗಿ ಆಟವಾಡಿ ಮಾನವೀಯತೆ ಮೆರೆದು ಯಾರ್ಯಾರ ಬಳಿ ತೆಗಳಿಸಿಕೊಳ್ಳುತ್ತಿದ್ದರು. ಅವರಿಂದಲೇ ಉತ್ತಮ ಪಡೆದ Raksitha Shetty ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಎಂದು ಹೇಳಿ ರಕ್ಷಿತಾ ಶೆಟ್ಟಿಗೆ Kiccha Sudeep ಮೆಚ್ಚುಗೆಯ ಚಪ್ಪಾಳೆ ತಟ್ಟಿದರು. ರಕ್ಷಿತಾಗೆ ಸುದೀಪ್ ಬೈದಿದ್ದು ಯಾಕೆ ರಕ್ಷಿತಾ? ಕಳೆದ ವಾರ ನಿಮಗೆ ಯಾಕೆ ಬೈದೆ ಅನಿಸುತ್ತದೆ ಎಂದು ಸುದೀಪ್ ಕೇಳಿದರು. ಆಗ ಜಾಸ್ತಿ ಓವರ್ ಮಾಡಿದೆ ಅನಿಸಿತು, ಅನವಶ್ಯಕವಾಗಿ ಓವರ್ ಮಾಡಿದೆ ಎಂದು ಉತ್ತರಿಸಿದರು ರಕ್ಷಿತಾ. ಆಗ ಅದು ನಿಮಗೆ ಅನಿಸಿತಾ ಎಂದು ಸುದೀಪ್ ಕೇಳಿದಾಗ ಹೌದು ಸರ್ ಎಂದರು ರಕ್ಷಿತಾ. ಈ ವಾರ ಖುಷಿ ಆಯ್ತ ಎಂದು ಸುದೀಪ್ ಕೇಳಿದ್ದಕ್ಕೆ ತುಂಬಾ ಖುಷಿ ಆಯ್ತು ಅಂತಂದರು ರಕ್ಷಿತಾ. ನಿಮಗೂ ಅಶ್ವಿನಿಗೂ ಆಗ್ಬರಲ್ಲ ಅಂದರು. ಅವರು ಉಪವಾಸ ಕೂತಿದ್ದಾಗ ನೀವು ತೋರಿಸಿದ ಕಾಳಜಿ ಗುಡ್. ಎಲ್ಲಕ್ಕಿಂತ ಹೆಚ್ಚಾಗಿ ಅದನ್ನ ಅಶ್ವಿನಿಗೆ ತಲುಪಿಸುವ ಪ್ರಯತ್ನ ಪಡಲಿಲ್ಲ ಗುಡ್ ಎಂದು ರಕ್ಷಿತಾ ಶೆಟ್ಟಿಗೆ ಬೇಷ್ ಎಂದರು Kiccha Sudeep. ಈವರೆಗೂ Bigg Boss Kannada 12 ಕಾರ್ಯಕ್ರಮದಲ್ಲಿ ಗಿಲ್ಲಿ ನಟ, ರಘು, ಧನುಷ್ ಹಾಗೂ Raksitha Shetty ಮಾತ್ರ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಪಡೆದಿದ್ದಾರೆ.